ನಿಜಕ್ಕೂ ಇಲ್ಲಿ ಕೆಲವು ಜನಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಅವರ ಸಂಬಂಧಗಳಲ್ಲಿ ಹಿಂದೆ ಯಾವತ್ತೋ ಒಂದಿನ ಬಂದಿರೋ ಜಗಳ ಮತ್ತು ಮನಸ್ತಾಪಗಳಿಗೆ ಬಿರುಕಿಗೆ ದೂರ ಆಗಿ ಈಗ ಇಬ್ಬರ ಮನಸ್ಸಲ್ಲೂ ಕೂಡ ಜಗಳ ಮನಸ್ತಾಪಗಳು ಸತ್ತೋಗಿದ್ರು ಕೂಡ ಒಂದಾಗೋಕ್ಕಾಗ್ತಾ ಇಲ್ಲ. ಕಾರಣ, ನಾನ್ಯಾಕೆ ಅವ್ರನ್ನ ಮಾತಾಡಿಸ್ಲಿ, ನಾನ್ಯಾಕೆ ಅವ್ರಿಗೆ ತಲೆಬಾಗಿ ಹೋಗ್ಲಿ ಅನ್ನೋದು ಕೂಡ ಇದೆ. ಜೊತೆಗೆ ಅವ್ರ ಆ್ಯಕ್ಟಿವಿಟೀಸ್ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ, ಅವ್ರ ಲೈಫಲ್ಲಿ ಯಾರು ಬಂದಿದ್ದಾರಾ, ಮತ್ತು ಅವ್ರು ವಾಟ್ಸಪ್ ಆನ್ಲೈನ್ ಚೆಕ್ ಮಾಡ್ಕೊಂಡಿರೋದು, ಪ್ರತಿಯೊಂದು ಆ್ಯಕ್ಟಿವಿಟೀಸ್ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಕಾರಣ ಏನಂತ ಅಂದರೆ, ಮತ್ತೆ ಅವ್ರನ್ನ ಹೃದಯ ಬಯಸ್ತಾ ಇರುತ್ತೆ. ಇಬ್ಬರ ಮನಸ್ಸಲ್ಲೂ ಕೂಡ ಮತ್ತೆ ಪ್ರೀತಿ ಹುಟ್ಟಿರುತ್ತೆ. ಆಗಿದ್ದಾಗೋಯ್ತು, ನಾನು ಚೆನ್ನಾಗಿರೋಣ, ಇನ್ಮೇಲೆ ನಮ್ಮ ಸಂಸಾರ ಚೆನ್ನಾಗಿರಲಿ, ನಮ್ಮ ಸಂಬಂಧ ಚೆನ್ನಾಗಿರಲಿ ಅಂತ ತುಂಬಾ ಆಸೆ ಇರುತ್ತೆ. ಆದರೂ ಕೂಡ ನಾನು ಯಾಕೆ ಸೋಲ್ಲಿ, ನಾನು ಯಾಕೆ ಅವ್ರಿಗೆ ಮಾತಾಡಿಸ್ಲಿ ಅಂತ ಕೆಲವು ಜನಗಳು ಹಿಂಗೆ ಇನ್ನೂ ಕೂಡ ಕಾಲವನ್ನು ಕಳೀತಾ ಇದ್ದಾರೆ. ನೋಡಿ, ಅಂಥವ್ರಿಗೆಲ್ಲ ಒಂದು ಮಾತನ್ನ ಹೇಳ್ತೀನಿ, ನಾನೇ ಯಾಕೆ ಅವರಿಗೆ ತಲೆಬಾಗಿ ಹೋಗ್ಲಿ ಅಂತ ಇಬ್ಬರ ಮನಸ್ಸಲ್ಲೂ ಕೂಡ ಈ ಥರ ಇದು ದೂರ ಇದ್ದರೆ ಖಂಡಿತವಾಗ್ಲೂ ಕೂಡ ಕಾಲ ಕಳೆಯುತ್ತೆ ಹೊರತಾಗಿ ನೀವು ಒಂದಾಗೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಪವಿತ್ರವಾಗಿದೆ, ನಿಮ್ಮ ಸಂಬಂಧ ಚೆನ್ನಾಗಿದೆ ಅಂತ ಅಂದರೆ ದಯವಿಟ್ಟು ಕೂಡ ಇವತ್ತೇ ಹೋಗಿ ಅವ್ರನ್ನ ಮಾತಾಡಿಸಿ. ನೀವು ನೀವು ಕೂಡ ಕ್ಷಮೆ ಕೇಳಿ, ಅವರು ಕೂಡ ನಿಮ್ಗೆ ಕ್ಷಮೆ ಕೇಳೋಂಗಾಗ್ಲಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿರೋಂಗಾಗ್ಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಕೂಡ ದೂರ ಇದ್ದು ಕಣ್ಣೀರು ಹಾಕೋ ಬದಲು ಹತ್ರ ಇದ್ದು ನಿಮ್ಮ ಸರಿ ತಪ್ಪುಗಳನ್ನ ತಿದ್ಕೊಂಡೋಗಿ.